ಹಿಂಗ್ ಮಲಗಿದೀವಿ.
ಎಲ್ಲ ನಿಮ್ಮಿಂದಾನೆ. ನೆತ್ತೇಲ್ ಕನವರ್ಸ್ಕೊಂಡು ಇಂಥ ಕೆಲ್ಸನ ಮಾಡೋದ್ ನೀವು.
ಲೈ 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 ಲೈ, ನಾನೇನೇ ಮಾಡ್ದೆ?
ಇಷ್ಟೆಲ್ಲ ಆಗಿದೆ, ಕಣ್ಣಾರೆ ನೋಡ್ತಾ ಇದೀರಾ, ಆದ್ರೂನು ನಾನೇನ್ ಮಾಡ್ದೆ ಅಂತ ಪ್ರಶ್ನೆ ಬೇರೆ ಕೇಳ್ತಾ ಇದೀರಾ.
ಅಲ್ಲ, ನಾನೇನಾರು ಯಾಮಾರಿ ಎಡವಟ್ ಮಾಡ್ಕೊಂಬಿಟ್ನಾ? ಛೆ, ಹಾಗೆಲ್ಲ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಆದರೂ
ರೀ, ಆಗಿದ್ದಾಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ? ಎದ್ ಬನ್ನಿ.
ಲೈ ಕಿರಿಕು, ನಿನ್ ಕುಂಕುಮ ಅರ್ಧಂಬರ್ಧ ಅಳಿಸಿದೆ, ಕಾಡ್ಗೆ ಕಿಡಿ ಕೂದಲ ಕೆದರಿದೆ.
ಎಲ್ಲ ನಿಮ್ ಪ್ರಸಾದ, ನಂದೇನಿದೆ
ಏ
ರೀ ರೌಡಿ ಯಜಮಾನ್ರೆ? ಇದೇನಿದು ನಿಮ್ ಕೆನ್ನೆಗೆ ಲಿಪ್ಸ್ಟಿಕ್ ಮೆತ್ಕೊಂಡಿದೆ? ಅಯ್ಯೋ ರಾಮ ರಾಮ, ನಮ್ಮನ್ ನೋಡ್ದವ್ರು ಏನ್ ಅನ್ಕೊಳಲ್ಲ ಹೇಳಿ? ಅದ್ರಲ್ಲೂ ನಾವೇನಾದ್ರೂ ಈ ಹುಟ್ಟಲ್ ಹೊರಗಡೆ ಹೋದ್ರೆ ನಮ್ ಕತೆ ಹರೋಹರ.
ಈಗ ಏನೇ ಮಾಡೋದು?
ಏನ್ ಮಾಡೋದು ಅಂತಂದ್ರೆ ನಾವ್ ಹೀಗೆ ಹೊರಗಡೆ ಹೋಗಕ್ಕಾಗಲ್ಲ. ಅದಕ್ಕೆ ಬನ್ನಿ, ನೀಟಾಗಿ ಸ್ನಾನ ಮಾಡ್ಕೊಂಡು ಹೋಗೋಣ.
ಏನ ನಾವಿಬ್ರು ಒಟ್ಟಿಗೆ ಸ್ನಾನ ಮಾಡೋದಾ?
ಛೇ, ನಾನೆಲ್ರಿ ಹಾಗಂದೆ? ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗೋಣ ಅಂತಂದೆ. ನೋಡಿ, ಮೊದ್ಲೀಗ ನಾನ್ ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ, ಆಮೇಲೆ ನೀವು ಹೋಗಿ, ಓಕೆನಾ? ಗುಡ್ ಬಾಯ್.
ಏ ಕಿರಿಕು,
ಏನ್ ರೌಡಿ ಯಜಮಾನ್ರೆ?
ಬೆಳಗ್ಗೆ ಎದ್ದಾಗ ಇಬ್ರು ತಬ್ಕೊಂಡ್ ಮಲಗಿದ್ವಿ, ಜೊತೆಲಿ ಈ ಅವಾಂತರ ಬೇರೆ. ನಿಜ ಹೇಳು, ರಾತ್ರಿ ನಮ್ಮಿಬ್ರು ಮಧ್ಯೆ ಏನಾದ್ರೂ
ರೇ.
ಆ ಆ ಯಾಕೆ ನಗ್ತಾ ಇದೀಯಾ?
ಹಾಗೆಲ್ಲ ಏನೂ ಆಗಿಲ್ಲ ರೀ. ನಾನೆದ್ದು ಚಿಲ್ಕ ತೆಗಿಯಕ್ ಹೋದೆ, ಆಗ್ಲಿಲ್ಲ. ಅದಕ್ಕೆ ನಿಮ್ಮನ್ನ ಎಬ್ಸೋಣ ಅಂತ ಬಂದೆ. ನೀವ್ ಯಾವ ಝೂಮಲ್ಲಿದ್ರೋ ಏನೋ, ನನ್ನನ್ ಹಾಗೆ ಹೇಳ್ಕೊಂಡ್ರಿ.
ಇಷ್ಟೇನಾ ನಡೆದಿದ್ದು?
ಯಾಕೆ, ನೀವೇನ್ ಅರ್ಥ ಮಾಡ್ಕೊಂಡ್ರಿ?
ನಾನು ಏನೇನೋ ಅರ್ಥ ಮಾಡ್ಕೊಂಡೆ. ಸದ್ಯಕ್ಕೆ ಒಳ್ಳೇದಾಯ್ತಲ್ಲ.
ಸರಿ, ನೀವ್ ಹೋಗಿ ಚಿಲ್ಕ ತೆಗೀರಿ, ನಾನು ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ.
ಅಲ್ಲ, ಈ ಮಿಡಲ್ ಕ್ಲಾಸ್ ಅವಳ ಹತ್ರ ನಾನು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ? ಇವಳು ಯಾಕೆ ನನಗೆ ಇತ್ತೀಚೆಗೆ ಇಷ್ಟು ಕಾಡಿ ತಲೆ ಕೆಡಿಸ್ತಾ ಇದ್ದಾಳೆ?
ರಾಜಿ, ಸೂರಿ, ನಾವಿನ್ನು ಹೋಗಿ ಬರ್ತೀವಿ.
ಅಜ್ಜಿ ತಾತ, ಇದೇನಿದಿಷ್ಟು ಬೆಳ್ ಬೆಳಗ್ಗೆ ಹೊರಟ್ಬಿಟ್ಟಿದ್ದೀರಾ?
ಏನು ಮಾಡೋದಮ್ಮ, ಪಂಡಿತರು ಫೋನ್ ಮಾಡಿದ್ರು, ಆದಷ್ಟು ಬೇಗ ಹೊರಟು ಬನ್ನಿ ಅಂದರು. ಏನೋ ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡೋದು ಬೇರೆ ಇದೆ ಅಂದರು. ಹೀಗಿರುವಾಗ ತಡ ಮಾಡೋಕ್ಕಾಗತ್ತಾ? ಅದಕ್ಕೆ ಹೊರಡ್ತಾ ಇದ್ದೀವಿ.
ಅಜ್ಜಿ, ನೀವು ತಾತ ನನ್ ಕೈಯಾರೆ ತಿಂಡಿ ತಿಂದೆ, ನಾನ್ ಮಾಡಿರೋ ಕಾಫಿ ಕುಡಿದೆ, ಅದ್ ಹೇಗ್ ಹೊರಟ್ಬಿಡ್ತೀರಾ? ಮಧ್ಯಾಹ್ನ ತನಕ ಇದ್ದು ಆರಾಮಾಗಿ ಹೊರಡಿ.
ದಯವಿಟ್ಟು ನಮ್ಮನ್ನು ತಡಿಬೇಡಮ್ಮ, ಊರಲ್ಲಿ ತುಂಬ ಕೆಲಸ ಹಾಗೆ ಉಳ್ಕೊಂಡಿದೆ, ನಾವಿನ್ನು ಹೋಗಲೇಬೇಕು.
ಸರಿ, ಹಾಗಾದ್ರೆ ನೀವಿಷ್ಟು ಹೇಳ್ತಾ ಇದ್ದೀರಾ ಅಂತಂದ್ರೆ ಅದ್ರ ಹಿಂದೆ ಏನೋ ಒಂದ್ ಕಾರಣ ಇರುತ್ತೆ. ನೀವು ಹೋಗ್ಬಿಟ್ ಬನ್ನಿ. ಆದ್ರೆ ನೀವಷ್ಟೇ ಹೋಗೋ ಹಾಗಿಲ್ಲ.
ಮತ್ತೆ
ನಮ್ಮ ಯಜಮಾನ್ರು ನಿಮ್ ಜೊತೆ ಬರ್ತಾರೆ, ಅವರೇ ನಿಮ್ಮನ್ನ ಪಂಡಿತರ ಮನೆಗೆ ಡ್ರಾಪ್ ಮಾಡ್ತಾರೆ.
ಅಲ್ಲ, ಸುಮ್ಮನೆ ನಾನ್ ಯಾಕೆ ಅಂತ.
ರೀ, ನಿಮ್ಗೆ ಪಂಡಿತರ ಮನೆ ಗೊತ್ತಲ್ವಾ? ಅವ್ರನ್ನ ಡ್ರಾಪ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ.
ಊರ್ಮಿಳಾ, ಸಾಮ್ರಾಟ್ ಹೇಳೋದ್ರಲ್ಲೂ ಅರ್ಥ ಇದೆ ಅಮ್ಮ. ಸುಮ್ಮನೆ ಹಸಿ ಮೈಯನ್ನ ಯಾಕೆ ಕಳಿಸೋದು ಅಂತ.
ಅಜ್ಜಿ, ಮದ್ವೆ ಆಗಿ ಒಂದ್ ತಿಂಗ್ಳಿಗೇನೆ ಅರ್ಶನದ ಮೈ ಹಸಿ ಮೈ ಎಲ್ಲ ಮುಗ್ದೋಯ್ತು. ರೀ, ನೀವು ಅಜ್ಜಿ ತಾತನ ಆರಾಮಾಗಿ ಪಂಡಿತರ ಮನೆಗೆ ಬಿಟ್ಬಿಟ್ಟು ಬನ್ನಿ.
ಅಲ್ಲ,
ಹೋಗ್ಬರೋ ಸಾಮ್ರಾಟ್.
ಸರಿ, ಹೋಗ್ತೀನಿ ಬಿಡಿ. ಅಜ್ಜಿ ತಾತ ಹೊರಡೋಣ.
ಹಾಂ ಸರಿಯಪ್ಪ, ಹೊರಡೋಣ. ಹಾಂ ರಾಜಿ, ಸೂರಿ, ನಾವಿನ್ನು ಹೊರಡ್ತೀವಪ್ಪ.
ಅಂದಹಾಗೆ ಇದೇ ತಿಂಗಳಲ್ಲಿ ನಮ್ಮೂರ ಹಬ್ಬ ಇದೆ, ಎಲ್ಲರನ್ನೂ ಕರ್ಕೊಂಡು ನಮ್ಮೂರಿಗೆ ಬರಬೇಕು.
ಅಜ್ಜಿ, ಖಂಡಿತವಾಗ್ಲೂ ನಾವೆಲ್ಲ ಬರ್ತೀವಿ, ನಿಮ್ ಮನೇಲೆ ಉಳ್ಕೋತೀವಿ. ಖುಷಿನಾ?
ನಾವಿನ್ನು ಬರ್ತೀವಮ್ಮ.
ಹೋಗ್ಬಿಟ್ಟು ಬರ್ತೀವಿ.
ಏನ್ರಿ ಇದು? ಈ ಹಾಳಾದೋಳು ಬೀದಿಲಿ ಹೋಗೋರ್ನ ಮನೆ ಕರ್ಕೊಂಡು ಬಂದು ಇಲ್ದೇ ಇರೋ ತಲೆನೋವು ತಂದ್ಲು. ಈಗ ನೋಡಿದ್ರೆ ಸಾಮ್ರಾಟ್ನ ಜೊತೆ ಕಳಿಸ್ತಾ ಇದ್ದಾಳೆ. ನಮ್ಮ ಹಿನ್ನೆಲೆ, ನಮ್ಮ ಚರಿತ್ರೆ ಎಲ್ಲ ಹೇಳಿದ್ರೆ ನಾವ್ ಏನ್ ಮಾಡೋದು?
ನೋಡು, ನೀನೇನು ಭಯ ಪಡಬೇಡ. ನೀನು ಅನ್ಕೊಂಡಾಗ ಏನೂ ಆಗಲ್ಲ. ಅವರು ಸಾಮ್ರಾಟ್ ಹತ್ರ ಈ ವಿಚಾರ ಮಾತಾಡೋದೇ ಇಲ್ಲ.
ದೇವ್ರೆ, ಯಾವುದೇ ಕಾರಣಕ್ಕೂ ನಾನು ಯಾರು, ನನ್ನ ಹಿನ್ನೆಲೆ ಏನು ಅನ್ನೋದು ನನ್ನ ಮಕ್ಕಳು ಸೊಸೆದಿರಿಗೆ ಗೊತ್ತಾಗದೇ ಇರೋ ಹಾಗೆ ಮಾಡಪ್ಪ.
ಈ ಪುಟ್ಟ ಹೃದಯದಲ್ಲಿ ನಿಮಗೆ ಅಂತ ದೇವಸ್ಥಾನ ಕಟ್ಟಿ ಈಗಾಗ್ಲೇ ಅಲ್ಲಿ ನಿಮ್ಮನ್ನ ದೇವತೆ ಮಾಡಿ ಆರಾಧಿಸ್ತಾ ಇದ್ದೀನಿ.
ಪ್ರೇಮ್, ನೀನ್ ಅನ್ಕೊಂಡಿರೋಷ್ಟು ಒಳ್ಳೆಯವನಲ್ಲ.
ನನ್ಗಂತೂ ನನ್ನ ಉಸಿರಿರೋವರೆಗೂ ನಿಮ್ ಜೊತೆ ಬದುಕೋ ಆಸೆ.
ಮಗಳೇ, ಯಾಕಮ್ಮ ಇಷ್ಟೊತ್ತಾದ್ರೂ ಮಲಗಿದ್ಯಾ? ಕಾಲೇಜ್ಗೆ ಹೋಗಲ್ವಾ?
ಯಾಕೋ ತುಂಬ ತಲೆನೋತಿತ್ತಪ್ಪ, ಅದಕ್ಕೆ ಹಾಗೆ ಮಲಗಿದ್ದೆ.
ನನ್ನ ಮಗಳಿಗೆ ತಲೆನೋವು ಬಂದಿರೋದು ಯಪ್ಪಂಗೆ ಗೊತ್ತಾಗದೇ ಇದ್ರು ಮೆಡಿಸನ್ ಥರ ಸ್ಟ್ರಾಂಗ್ ಆದ ಕಾಫಿ ಮಾಡ್ಕೊಂಬಂದಿದ್ದೀನಿ, ತಗೋ ಕುಡಿ.
ಎಷ್ಟೇ ಆಗಲಿ ಅಪ್ಪ ಅಲ್ವಾ, ಮಗಳು ಭಾವನೆ ಬೇಗ ಮನ್ಸಿಗೆ ತಟ್ಟುತ್ತೆ ಬಿಡು. ಅಂದಾಗೆ ಅಮ್ಮ ಎಲ್ಲಿ? ಅವಳ ಸೌಂಡೇ ಇಲ್ಲ.
ಯಾಕೆ ನಿಮ್ಮ ಮನೆ ಪ್ರಶಾಂತವಾಗಿರೋದು ನಿನ್ಗೆ ಇಷ್ಟ ಇಲ್ವಾ? ತಗ, ನಿನ್ನೆ ನಿನ್ನ ಬರ್ಡೇಗೆ ತಂದಿದ್ದ ಕೇಕನ್ನ ನೀನು ಬೇಗ ಬಂದು ಕಟ್ ಮಾಡಲಿಲ್ಲ ಅಂತ ಮಗ ಊದಿಸ್ಕೊಂಡು ಮಲ್ಕೊಂಡಿದ್ದಾಳೆ ಇನ್ನು.
ಹಾಗಿದ್ರೆ ಇವತ್ತು ಅಡುಗೆ ಮನೇಲಿ ನಿಮ್ಮದೇ ರಾಜ್ಯಭಾರ.
ಸರಿ, ನೀನು ಬೇಗ ರೆಡಿ ಆಗ್ಬಿಟ್ಟು ಬಾ. ನಿನಗೆ ಇಷ್ಟವಾದ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ, ಜಾಮಾಯಿಸುವಂತೆ.
ಛೇ, ನಾನು ಎಂಥ ದಡ್ಡಿ. ಮನೆಗೆ ಹೋದ್ಮೇಲೆ ಫೋನ್ ಮಾಡು ಅಂತ ಅಕ್ಕ ಹೇಳಿದ್ಲು, ನಾನು ಮಾಡಲೇ ಅಲ್ವಲ್ಲ. ಮೊದಲು ಅವಳ ಹತ್ರ ಮಾತಾಡಬೇಕು.
ಹಲೋ ಕನ್ನಮ್ಮ, ಗುಡ್ ಮಾರ್ನಿಂಗ್. ನಿದ್ದೆ ಮುಗೀತಾ? ಇವಾಗ ಎದ್ಯಾ?
ನಾನು ಮಲಗಿದ್ದೆ ಅಂತ ನಿನ್ಗೆ ಯಾರಕ್ಕ ಹೇಳಿದ್ರು?
ನೀನ್ ರಾತ್ರಿ ಗುಡ್ ನೈಟ್ ಹೇಳ್ದೆ ಮಲ್ಗಿದ್ಯಾ ಅಂತಂದ್ರೆ ನಿನಗೆ ತಲೆನೋವು ಬಂದಿರೋದು ಕನ್ಫರ್ಮ್, ಬೆಳಗ್ಗೆ ನೀನ್ ಲೇಟಾಗಿ ಹೇಳೋದು ಕನ್ಫರ್ಮ್ ಅಂತ ನನಗೆ ಗೊತ್ತು. ಇದೇನು ಹೊಸ್ತಾ ನನಗೆ?
ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಕ್ಕ ನೀನು. ಆದರೆ ನಾನೇ ಸ್ಟುಪಿಡ್. ಆ ಪ್ರೇಮ್ ನನಗೆ ಕಾಟ ಕೊಡ್ತಿದ್ರು, ಫೋನ್ ಮಾಡಿ ಮಾತಾಡಬೇಕು ಸಿಗಬೇಕು ಅಂತ ಹಿಂದೆ ಬಿದ್ದಿದ್ರು. ನಾನು ಇದು ಯಾವುದನ್ನು ನಿಂಗೆ ಹೇಳ್ದೆ ಮುಚ್ಚಿಟ್ಬಿಟ್ಟೆ. ಎಂಥ ಪಾಪಿ ಅಲ್ವಕ್ಕ ಈ ನಿನ್ನ ತಂಗಿ.
ಗೆ ಹುಚ್ಚಿ, ಯಾಕೆ ಏನೇನೋ ಮಾತಾಡ್ತಿದ್ಯಾ? ನೋಡು, ನಿನ್ಗೇನು ತೊಂದರೆ ಆಗ್ಲಿಲ್ಲ. ಈ ಅಕ್ಕ ನಿನ್ ಜೊತೆ ಇರೋವರೆಗೂ ನಿನಗೆ ಯಾವ ತೊಂದರೆ ಆಗೋದಕ್ಕೂ ನಾನು ಬಿಡಲ್ಲ. ಸುಮ್ಮನೆ ಹಾಗಾಯ್ತು ಹೀಗಾಯ್ತು ಅಂತ ಯಾವನೇ ಅವನ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ನೀನ್ ತಲೆನೋವು ಬರ್ಸ್ಕೊಂಡು ಮಲಗ್ಬೇಡ. ಆರಾಮಾಗೆದ್ದು ದಿನನ ಹೊಸ ರೀತಿ ಶುರು ಮಾಡು, ಗೊತ್ತಾಯ್ತಾ?
ಸರಿ ಅಕ್ಕ.
ಇನ್ನೊಂದು ವಿಷಯ, ಆ ಪ್ರೇಮ್ ನಿನಗೆ ಮತ್ತೆ ಮತ್ತೆ ಕಾಲ್ ಮಾಡ್ಬೋದು, ಮಾತಾಡ್ಸೋದಕ್ಕೂ ಟ್ರೈ ಮಾಡ್ಬೋದು, ಬೇಕಾದ್ರೆ ನನ್ ಮತ್ತೆ ಯಾಮಾರ್ಸೋದಕ್ಕೂ ನೋಡ್ಬೋದು. ಆದ್ರೆ ನೀನು ನಿನ್ ಹುಷಾರಲ್ಲಿ ಇರ್ಬೇಕು. ನಿನ್ ಬಾವ ಅವನ ಮೇಲೆ ಒಂದ್ ಕಣ್ಣು ಇಡ್ಸಿದಾರೆ, ನೀನು ಯಾರಿಗೂ ಯಾವ್ದಕ್ಕೂ ಹೆದರ್ಕೋಬೇಡ.
ಸರಿ ಅಕ್ಕ.
ದಿನ ಹೇಗ್ ಕಾಲೇಜಿಗೆ ಹೋಗಿ ಬರ್ತಾ ಇದ್ಯೋ ಇವಾಗ್ಲೂ ಹಾಗೆ ಹೋಗ್ಬಾ.
ಸರಿ ಅಕ್ಕ, ನೀ ಹೇಗೆ ಹೇಳ್ತೀಯೋ ಹಾಗೆ.
Urmila, ಸಾರಿ, ಫೋನ್ ಮಾತಾಡ್ತಿದ್ಯಾ? ನಾನು ಆಮೇಲೆ ಬರ್ತೀನಿ.
ಏ ಇಲ್ಲ, ತುಳಸಿ ಫೋನ್ ಮಾಡಿದ್ಲು, ಸುಮ್ಮನೆ ಮಾತಾಡ್ತಿದ್ದೆ. ತುಳಸಿ, ನಿಂಗೆ ಆಮೇಲೆ ಮಾಡ್ತೀನಿ ಆಯ್ತಾ?
ಬಾಯ್ ಅಕ್ಕ.
ಬಾಯ್.
ಹೇಳಿ ಅಕ್ಕ, ಏನ್ ವಿಷಯ?
ಏನಿಲ್ಲ, ತರಕಾರಿ ತರಕ್ಕೆ ಮಾರ್ಕೆಟ್ ಹೋಗ್ಬೇಕಿತ್ತು. ನೀನೇನಾದ್ರು ಫ್ರೀ ಇದ್ರೆ ನನ್ನ ಜೊತೆ ಬರ್ತೀಯಾ?
ಖಂಡಿತವಾಗ್ಲೂ ಬರ್ತೀನಕ್ಕ, ನಂಗೂ ಟೈಮ್ ಪಾಸ್ ಆದಾಗ ಆಗುತ್ತೆ. ಒಂದ್ ನಿಮಿಷ ಸ್ಯಾರಿ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಸರಿ.
ಅಕ್ಕ, ಆನಿಯನ್ ಬೇಕಲ್ಲ, ತಗೊಳ್ಳಿ, ನಾನು ಆಲೂಗಡ್ಡೆ ತಗೊಳ್ತೀನಿ.
Urmila, ಅತ್ತೆ ಹೇಳಿದ ಎಲ್ಲಾ ತರಕಾರಿನೂ ತಗೊಂಡಿದ್ದೀವಿ ತಾನೆ? ಏನು ಮರ್ತಿಲ್ಲ ಅಲ್ಲ?
ಅತ್ತೆ ಹೇಳಿದ್ನ ಎಲ್ಲ ತಗೊಂಡಿದೀವಿ, ಏನು ಮರ್ತಿಲ್ಲ. ಆದ್ರೆ ಅತ್ತೆ ಹೇಳ್ದೆ ಇರೋದು ನಂದು ಒಂದ್ ಫೇವ್ರೆಟ್ ತರಕಾರಿ ಇದೆ, ತಗೊಳ್ಳಾ?
ಅಯ್ಯೋ, ಅದಕ್ಕೇನಂತೆ, ಧಾರಾಳವಾಗಿ ತಗೋ. ಅತ್ತೆ ರೀ, ನಿನ್ ಫೇವ್ರೆಟ್ ಆ ತರಕಾರಿ ಯಾವ್ದು?
ನುಗ್ಗೆಕಾಯಿ.
ಏನು, ನುಗ್ಗೆಕಾಯಿನಾ?
ಹ್ಞೂ, ಇದು ನನ್ನ ಫೇವ್ರೆಟ್ ತರಕಾರಿ. ಇದ್ರಲ್ಲಿ ನಾನು ಸಾಂಬಾರ್ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಹುಳಿ, ಗೊಜ್ಜು, ಫ್ರೈ, ಏನೇನೆಲ್ಲ ಡಿಶ್ ಮಾಡ್ತೀನಿ ಗೊತ್ತಾ?
ಊರ್ಮಿಳಾ ಪ್ಲೀಸ್, ಯಾವ್ದೇ ಕಾರಣಕ್ಕೂ ಈ ನುಗ್ಗೆಕಾಯಿ ಮಾತ್ರ ತಗೊಂಬೇಡಮ್ಮ, ಇದ್ರ ಸಹವಾಸನೆ ಬೇಡ ನಮ್ಗೆ.
ಇದೇನಕ್ಕ ಹೀಗೆ ಹೇಳ್ಬಿಟ್ರಿ? ನುಗ್ಗೆಕಾಯಿ ತಿನ್ನೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ ನಿಮ್ಗೆ?
ಗೊತ್ತು ಗೊತ್ತು, ನಿನ್ಕಿಂತ ಜಾಸ್ತಿನೇ ಗೊತ್ತು, ಅದಕ್ಕೆ ಇದ್ ಬೇಡ ಅಂತಿರೋದು.
ನುಗ್ಗೆಕಾಯಿ ಉಪಯೋಗ ಗೊತ್ತು ಅಂತೀರಾ, ಆದ್ರೂ ಅದನ್ನ ತಗೋಬೇಡ ಅಂತ ಇದ್ದೀರಾ ಯಾಕಕ್ಕ? ಅಷ್ಟಕ್ಕೂ ನುಗ್ಗೆಕಾಯಿ ತಗೊಂಡ್ರೆ ಏನಾಗುತ್ತೆ?
ಏನಾಗತ್ತಾ?
ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿಯೆಲ್ಲ ನಿದ್ದೆ ಇಲ್ಲ ಕಣ್ಣಿಗೆ.
ರೀ, ಯಾಕ್ರಿ ಹೀಗೆಲ್ಲ ಆಡ್ತಿದ್ದೀರಾ?
ನುಗ್ಗೆಕಾಯಿ ಪ್ರಭಾವ ಚಿನ್ನ, ನುಗ್ಗೆಕಾಯಿ ಪ್ರಭಾವ. ಬಾ, ಟೈಮ್ ವೇಸ್ಟ್ ಮಾಡ್ದೆ ಈ ರಾತ್ರಿಗೆ ರಂಗು ರಂಗು ತುಂಬೇಡ.
ನೀವ್ ನಾರ್ಮಲ್ ಆಗಿರೋವಾಗ್ಲೇ ನಿಮ್ ಕಾಟ ತಡ್ಕೊಳಕ್ ಆಗಲ್ಲ, ಅಂಥದ್ರಲ್ಲಿ ನುಗ್ಗೆಕಾಯಿ ತಿಂದು ಒಳ್ಳೆ ಕುದುರೆ ತರ ಆಡ್ತಿದ್ದೀರಾ. ನಿಮ್ನ ನೋಡಕ್ ಒಳ್ಳೆ ವೈಲ್ಡ್ ಅನಿಮಲ್ ತರಾನೇ ಇದ್ದೀರಾ. ಈಗ ನಾನೇನಾದ್ರು ನಿಮ್ ಕೈಗೆ ಸಿಕ್ಕಿದ್ರೆ ನನ್ ಕತ್ತೆ ಯಾರೋ ಹರ.
ಚಳಿ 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 ಚಳಿ, ಆಹಾ.
ಅಕ್ಕ, ಅಕ್ಕ, ಎಲ್ ಕಳ್ದು ಹೋಗಿದ್ದೀರಾ? ಏನ್ ಯೋಚನೆ ಮಾಡ್ತಿದ್ದೀರಾ? ನುಗ್ಗೆಕಾಯಿ ತಗೊಳ್ತೀನಿ ಅಂದಿದ್ದಕ್ಕೆ ಒಳ್ಳೆ ಶಾಕ್ ಹೊಡೆದಿರೋ ತರ ನಿಂತಿದ್ದೀರಲ್ಲ. ಅಯ್ಯೋ ದೇವ್ರೆ, ಮತ್ತಿನ್ನೇನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲಮ್ಮ, ನುಗ್ಗೆಕಾಯಿ ತಗೊಂಡೋದ್ಮೇಲೆ ಆಫ್ಟರ್ ಎಫೆಕ್ಟ್ ಹೇಗಿರುತ್ತೆ ಅಂತ ಕಲ್ಪನೆ ಮಾಡ್ಕೊಳ್ತಿದ್ದೆ.
ಯಾಕಕ್ಕ, ನುಗ್ಗೆಕಾಯಿ ಹಿಂದೆ ಏನಾದ್ರೂ ದುರಂತ ಕತೆ ಇದೆಯಾ?
ಹಾ, ನಮಗ್ ದುರಂತ, ಬೇರೆಯವ್ರಿಗೆ ಹಬ್ಬ ಹಬ್ಬ. ಇರ್ಲಿ, ನೀನ್ ತಗೋ.
ಒಂದ್ 20 ತಗೊಳ್ಳಾ?
ಎಷ್ಟೊಂದು ಐಟಮ್ ಹೆಸರೆಲ್ಲ ಹೇಳ್ದೆ, ಒಂದ್ 50 ತಗೋ.
ಸರಿ.
ಈ ಇಡಿಯಟ್ಗೆ ನಾನು ಇವನ್ನ ಇಗ್ನೋರ್ ಮಾಡ್ತಿರೋದು ಗೊತ್ತಾಗ್ತಿಲ್ಲ ಅನ್ಸುತ್ತೆ. ಇವನು ಹೀಗೆ ನನಗೆ ಕಾಲ್ ಮಾಡಿ ಟಾರ್ಚರ್ ಮಾಡ್ತಿದ್ರೆ ಫೋನ್ ರಿಸೀವ್ ಮಾಡಿ ಬೈದು ಬುದ್ಧಿ ಹೇಳೋದೇ ಒಳ್ಳೇದು ಅನಿಸ್ತಿದೆ. ಬೇಡ ಬೇಡ, ಅಕ್ಕ ಹೇಳ್ದಾಗೆ ಇವನನ್ನ ಇಗ್ನೋರ್ ಮಾಡೋದೇ ಒಳ್ಳೇದು.
ಏಂಜಲ್, ಏಂಜಲ್ ನಿಂತ್ಕೊಳ್ಳಿ. ಏಂಜಲ್, ಯಾಕೆ ನನ್ನ ಜೊತೆ ಮಾತಾಡಕ್ಕೆ ಅವಾಯ್ಡ್ ಮಾಡ್ತಿದ್ದೀರಾ? ನಾನು ನಿಮ್ಮ ಜೊತೆ ಮಾತಾಡಬೇಕು.
ನಿನ್ನ ಹತ್ರ ಮಾತಾಡಕ್ಕೆ, ನಿನ್ ಮುಖ ನೋಡಕ್ಕೆ ನನಗೆ ಮನ್ಸಿಲ್ಲ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರ್ಬೇಡ, ಹೋಗು ಇಲ್ಲಿಂದ.
ಯಾರು ನನ್ನ ಬಗ್ಗೆ ತಪ್ಪು ತಪ್ಪಾಗಿ ಹೇಳಿ ನಿಮ್ಮ ಮೈಂಡ್ ವಾಶ್ ಮಾಡಿದ್ದಾರೆ. ನೀವು ತಿಳ್ಕೊಂಡಿರೋ ಹಾಗೆ ನಾನಲ್ಲ.
ಹೌದು, ನೀನು ನಾನು ತಿಳ್ಕೊಂಡಿರೋ ಹಾಗಿಲ್ಲ, ಅದಕ್ಕೆ ನಿನ್ನ ಹತ್ರ ಮಾತಾಡೋಕ್ಕೂ ನಾ ರೆಡಿ ಇಲ್ಲ. ಸುಮ್ಮನೆ ಹೋಗಿಲ್ಲಿಂದ.
ಹಠ ಮಾಡಬೇಡಿ ತುಳಸಿ ಅವರೇ. ನೀವಂದ್ರೆ ನನ್ಗೆ ಎಷ್ಟಿಷ್ಟ ಅಂತ ನಿಮಗೆ ಗೊತ್ತಿಲ್ಲ. ನೀವೇನಾದ್ರೂ ಹಠ ಮಾಡಿ ನನ್ನ ಜೊತೆ ಮಾತು ಬಿಟ್ರೆ ಮುಂದೆ ತುಂಬಾ ಪಶ್ಚಾತ್ತಾಪ ಪಡ್ತೀರಾ.
ಏನು, ನಾನು ಪಶ್ಚಾತ್ತಾಪ ಪಡ್ತೀನ? ಅಂಥದ್ದು ಏನ್ ಮಾಡ್ಬಿಡ್ತೀಯ ನೀ ನನಗೆ?
ನೀವಂದ್ರೆ ನನಗೆ ಪ್ರಾಣ. ನಾನು ನಿಮ್ಗೇನು ಮಾಡಲಿ? ನಾನೇ ಸೂಸೈಡ್ ಮಾಡ್ಕೋತೀನಿ ಅಷ್ಟೇ.
ತಲೆ ಕೆಟ್ಟಿದ್ಯಾ ನಿನಗೆ? ನಾನು ಮಾತಾಡ್ಲಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಬಿಡ್ತೀಯಾ?
ಅನುಮಾನ ಇದ್ರೆ ಟೆಸ್ಟ್ ಮಾಡಿ. ಈ ಸೆಕೆಂಡಲ್ಲೇ ಇಲ್ಲೇ ನಿಮ್ಮ ಮುಂದೆನೇ ಪ್ರಾಣ ಬಿಡ್ತೀನಿ.
ಪ್ರೇಮ್, ನಿನ್ಗೇನಾಗಿದೆ? ಅಷ್ಟಕ್ಕೂ ನನಗೋಸ್ಕರ ನೀನ್ ಯಾಕೆ ಸಾಯ್ಬೇಕು? ನೋಡು, ನೀನ್ ನನ್ನನ್ನ ಪ್ರೀತಿಸ್ತಿರ್ಬೋದು, ಆದ್ರೆ ನಾನು ನಿನ್ನ ಪ್ರೀತಿಸಲ್ಲ.
ಪರವಾಗಿಲ್ಲ, ನೀವು ಪ್ರೀತಿಸೋದು ಬೇಡ. ಯಾಕಂದರೆ ಬಲವಂತವಾಗಿ ಪ್ರೀತಿ ಪಡ್ಕೊಳ್ಳೋ ಮನಸ್ಸು ನನಗಿಲ್ಲ. ನೋಡಿ, ನಾನು ನಿಮ್ಮ ಜೊತೆ ಕೆಲವು ವಿಷಯಗಳನ್ನ ಮಾತಾಡಬೇಕು, ನನ್ನ ಬಗ್ಗೆ ಕ್ಲಾರಿಟಿ ಕೊಡಬೇಕು. ದಯವಿಟ್ಟು ಬರ್ತೀರಾ? ಒಂದು 10 ನಿಮಿಷ ಕೂತ್ ಮಾತಾಡೋಣ. ನೋಡಿ, ನಾನು ಹೇಳಿದ ಕೇಳಿದ ಮೇಲೂ ನಿಮಗೆ ನನ್ನ ಬಗ್ಗೆ ಇರೋ ಭಾವನೆ ಬದಲಾಗಲಿಲ್ಲ ಅಂತಂದರೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ, ಸರಿನಾ?
ನೋಡು ಪ್ರೇಮ್,
ಪ್ಲೀಸ್. ಇಲ್ಲ ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಾನು ಕೇಳ್ತಾ ಇರೋದು ನಿಮಗೆ 10 ನಿಮಿಷ ಟೈಮ್ ಅಷ್ಟೇ.
ನೋಡು, ನಾನು ನಿನಗೆ ಖಂಡಿತ ಸಿಗ್ತೀನಿ. ನೀನು ಅದೇನು ಹೇಳ್ತೀಯೋ ಹೇಳು, ಆದರೆ ಇವತ್ತಾಗಲ್ಲ. ಬೇಕಿದ್ರೆ ನಾಳೆ ಮಧ್ಯಾಹ್ನ ಹೊರಗಡೆ ಎಲ್ಲಾದರೂ ಮೀಟ್ ಆಗೋಣ.
ಸರಿ ಏಂಜಲ್, ಹಾಗೆ ಮಾಡಿ, ನಾನು ಕಾಯ್ತೀನಿ. ನೀನು ನಾಳೆ ನನಗೆ ಸಿಕ್ಬಿಟ್ಟು ನೋಡೆ, ಆಮೇಲೆ ನಾನೇ ಬೇಡ ಬೇಡ ಅಂದರು ನೀನೇ ನನ್ನ ಹಿಂದೆ ನಾಯಿ ಥರ ಸುತ್ತಬೇಕು, ಹಾಗೆ ಮಾಡ್ತೀನಿ.